ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಬಾಂಡಿ ಎಲ್ಲ ನಿನ್ನೆ ತಿಕ್ಕಿದ್ವಿ ನೋಡಿದ್ರಿ, ಅದೇ ವಿಡಿಯೋನೇ ಪಾರ್ಟ್ ಟು ನಾಳೆ ಬರ್ತದಂತ ಹೇಳಿದ್ದೆ ನಿಮಗೆ. ಹೀಗಾಗಿ ನಾನು ಈಗ ಕಡಪಾಕಲ್ಲು ಅಂತೀವ್ರಿ ಇವಕ್ಕೆ. ಕಡಪಾಕಲ್ಲು ಅಂದ್ರೆ ಏನು ಗೊತ್ತೇನ್ರಿ? ನಾವೆಲ್ಲ ಇವು ವಾಟಕ ಇವು ಡಬ್ಬ ಹಾಕ್ತೀವಲ್ರಿ, ಅದಕ್ಕೆ ನಾವು ಕಡಪಾಕಲ್ಲು ಅಂತೀವ್ರಿ. ಅದನ್ನು ತೊಳಿಲಿಕತ್ತೀನ್ರಿ, ಶಾಂಪೂ ಹಾಕಿ ತೊಳಿಲಿಕತ್ತೀನ್ರಿ. ಯಾಕಂದ್ರೆ ಸಾಬೂನ್ ಪುಡಿ ಹಾಕಿದ್ರೆ ಬಿಳಿ ಬಿಳಿ ಆಗ್ಬಿಡ್ತಾವೆ, ಸಾಬೂನ್ ಪುಡಿಯು ಕ್ಲೀನ್ ಆಗ್ತಾವ್ರಿ, ಬಟ್ ವೈಟ್ ವೈಟ್ ಆಗ್ತಾವ್ರಿ. ಅದಕ್ಕೆ ಶಾಂಪೂ ಹಾಕಿ ಎರಡು ಪಾಕೆಟ್ ಕ್ಲಿನಿಕ್ ಪ್ಲಸ್ ಶಾಂಪೂ ಹಾಕಿ ತೊಳಿಲಿಕತ್ತೀನಿ ರೀ. ಈಗೆಲ್ಲ ನೀರು ಶಾಂಪೂ ನೀರು ಅಷ್ಟೂ ಕಡಪಾಕಲ್ಲಿಗೆ ಎಲ್ಲ ಕಡೆ ಹೊಡ್ಕೊಂಡ್ರಿ. ಅದ್ರ ಮೇಲೆ ನೀರು ಹೊಡಿತೀನಿ ರೀ. ಏನಿಲ್ಲ ಅಂದರೂ ಒಂದು ಬಕೆಟ್ ನೀರು ರೀ. ಅಷ್ಟು ನೀರು ಹೊಡೆದು ಅಷ್ಟು ಒರೆಸ್ಕೊಂಡು ಮತ್ತೆ ಇನ್ನೊಂದು ಸರಿ ಮತ್ತೊಂದು ಬಕೆಟ್ ನೀರು ಹೊಡೆಯೋದ್ರಿ. ಹೊಡೆದು ಸ್ವಚ್ಛಾಗಿ ತಿಕ್ಕಿ ತೊಳೆದು ಒರೆಸ್ಬಿಟ್ರೆ ಮಸ್ತ್ ಥಳ ಥಳ ಆಗ್ತದ್ರಿ ಮನಿ. ಆಮೇಲೆ ಕ್ಲೀನ್ ಮಾಡಿದ್ದಕ್ಕೂ ಒಂದು ಏನೋ ಎಲ್ಲೋ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತದೆ. ಮತ್ತು ಹಂಗೆ ಎತ್ತಿಟ್ಟು ಮತ್ತು ಪರ್ಶಿ ಒರೆಸ್ಕೊಂಡು ಟೈಲ್ಸ್ ಒರೆಸ್ಕೊಂಡು ಮತ್ತು ಇವನ್ನೆಲ್ಲ ಒದ್ದೆ ಅರ್ಬಿಲೆ ಒರೆಸಿದ್ರೆ ಬರ್ತಿತ್ರಿ. ನಮ್ಮ ಮನೆಯವ್ರು ಹಂಗೆ ಹೇಳಿದ್ರು, ರಗಡ್ ತೊಳೆದೇ ಇರ್ತಿ ಒಂದ್ಸರಿ ಹಂಗೆ ಒರೆಸ್ಕೊಂಡು ಬಿಡ ಅಂತ. ಅದೇನೋ ಮತ್ತೆ ಕ್ಲೀನ್ ಮಾಡ್ದಂಗೆ ಅನ್ಸಂಗಿಲ್ರಿ. ಏನು ಎಲ್ಲ ಕುಡ್ಸಿ ಹತ್ತು ನಿಮಿಷ ಅಷ್ಟೆ. ಅದಕ್ಕೆ ಬ್ಯಾಡ್ರಿ ತಿಕ್ಕೊಂಡೇ ಬಿಡ್ತೀನಿ ಎಲ್ಲ ಚೆಂದಾಗಿ ಅಂತ ತಿಳ್ಕೊಂಡು ಮತ್ತೆ ಎಲ್ಲಾನೇ ಮತ್ತೊಂದು ಸ್ವಲ್ಪ ಗೋಮೂತ್ರ ಹಾಕಿ ಸ್ವಚ್ಛಾಗಿ ತೊಳೆದೆ. ಈಗ ಒಂದು ಸರಿ ತೊಳೆದಾತ್ರಿ, ಈಗ ಎರಡನೇ ಸರಿ ರೀ. ಇನ್ನೊಂದು ಬಕೆಟ್ ನೀರು ಎಲ್ಲ ಕಡೆ ಚೆಂದಾಗಿ ಉಗ್ಗಿ ಕ್ಲೀನಾಗಿ ಒರೆಸ್ಕೊಂಡು ಬಿಡ್ತೀನಿ ರೀ. ಮತ್ತೊಂದು ಸರಿ ಮಸ್ತ್ ಸ್ವಚ್ಛ ಥಳ ಥಳ ಆಗ್ತದ. ಮತ್ತು ಒರಿಸ್ಬಿಟ್ರೆ ಎರಡು ಸರಿ ಒರೆಸ್ಬಿಟ್ರೆ ಒಂದು ಹದಿನೈದು ನಿಮಿಷನಾಗೆಲ್ಲ ಒಣಗ್ತದ್ರಿ. ಭಾಂಡಿ ಎಲ್ಲ ತಂದು ಇಟ್ಬಿಡ್ತೀನಿ ರೀ ಡಬ್ಬಿಗಳ್ನ. ಬಟ್ ಇನ್ನೂ ಸಾಮಾನು ಲಿಸ್ಟು ಮಾಡಿಲ್ಲ, ಕೊಟ್ಟಿಲ್ರಿ. ಅದಕ್ಕೆ ಈ ಡಬ್ಬಿ ಎಲ್ಲ ಏನು ಮಾಡಿಬಿಡ್ತೀನಿ ರೀ, ಅವತ್ರ ಪ್ಲೇಸ್ನಾಗ ಹಂಗೆ ಡಬ್ಬ ಹಾಕಿಬಿಡ್ತೀನಿ. ಸಾಮಾನು ಬಂದಮೇಲೆ ಎಲ್ಲದಕ್ಕೂ ಸಾಮಾನು ಆರಿಸಿ ಡಬ್ಬಿಯೊಳಗೆ ಹಾಕಿ ಹೆಸರು ಬರೆದು ಇಟ್ಬಿಡ್ತೀನಿ ನೋಡ್ರಿ. ನೋಡ್ರಿ ಹೆಂಗಾಗ್ಯದ, ಕ್ಲೀನ್ ಆಗ್ಯದಲ್ರಿ. ಇನ್ನು ಈ ಡಬ್ಬಿ ಎಲ್ಲ ಅವತ್ರ ಪ್ಲೇಸಿಗೆ ಇಟ್ಬಿಡ್ತೀನಿ ರೀ. ಈ ಡಬ್ಬಿಯೊಳಗೆ ಏನು ಹಾಕಿಡಂಗಿಲ್ರಿ, ಯಾಕಂದ್ರೆ ಅಷ್ಟೊಂದು ಭಾಳ ಸಾಮಾನು ಏನಿದ್ದಿದ್ದಿಲ್ರಿ. ಹಿಂಗಾಗಿ ಅವನ್ನೆಲ್ಲ ನಾನು ಇನ್ನೂ ಹೊರಗೆ ಇಟ್ಟಿನ್ರಿ. ಇವೆಲ್ಲವಕ್ಕೂ ಇನ್ನು ಇವಕ್ಕೇನದ ಸಾಮಾನು ನಾನು ಹೊಸಾವೇ ಹಾಕಿಬಿಡ್ತೀನಿ ರೀ. ಯಾಕಂದ್ರೆ ಶ್ರಾವಣ ಮಾಸಕ್ಕೆ ನೈವೇದ್ಯ ಅದು ಇದು ಹಬ್ಬ, ಗೋಕುಲಾಷ್ಟಮಿ, ಗೌರಿ, ಗಣಪ, ಭಾಳ ಭಾಳ ಹಬ್ಬ ಬರ್ತಾವ್ರಿ. ಅದ್ರ ಸಲುವಾಗಿ ಎಲ್ಲದಕ್ಕೂ ಬೇಕಾಗ್ತದ. ಒಂದು ಸಾರಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಮುಗಿದೋಯ್ತು ನೋಡ್ರಿ. ಅದಕ್ಕೆ ಈಗ ಡಬ್ಬ ಹಾಕಿ ಅವತ್ರ ಮೇಲೆ ಮುಚ್ಚಳ ಇಟ್ಟು ಈಸಿ ಆಗ್ತದ್ರಿ. ಆಮೇಲೆ ಈ ಸಾಮಾನು ತರ್ತಾರಲ್ಲ, ಸರಳ ಆಗ್ಬಿಡ್ತದ್ರಿ. ಇದ್ರೊಳಗೆ ಆರಿಸಿ ಹಾಕುದದ, ಹೆಸರು ಬರೀತದ, ಇಡುದದ, ಇಷ್ಟದ ರೀ. ನಿಮ್ಮನೆ ಕೆಲಸ ಎಲ್ಲ ಎಲ್ಲಿಗೆ ಬಂತು ಅಂತ ಹೇಳಿದ್ರಿ ಒಂದಿಷ್ಟು ಜನರು. ಇನ್ನೊಂದಿಷ್ಟು ಮಂದಿ ಮಾಡಬೇಕು ಕ್ಲೀನು ಅಂದ್ರಿ. ಇನ್ನೊಂದಿಷ್ಟು ಮಂದಿ ಅಂತೂ ಕಮೆಂಟ್ ಓದಿ ನಗುವೋ ನಗು ನನಗೆ. ಅದರೊಳಗೂ ಒಂದು ಬೆಸ್ಟ್ ಕಮೆಂಟ್ ಅಂತಂದ್ರೆ ನಮ್ಮ ಹುಬ್ಳಿ ಅಂತೂ ಬಚ್ಚಲ್ ಮನೆ ಆಗ್ಯದ್ರಿ ಅಂದ್ರಿ. ನಾನಂತೂ ಎಷ್ಟು ನಕ್ಕೆ, ಆ್ಯಕ್ಚುಲಿ ನನಗೆ ಭಾಳ ಟಯರ್ಡ್ ಆಗಿತ್ತು ರೀ ನಿನ್ನೆ ಇಷ್ಟೆಲ್ಲ ಕೆಲಸ ಮಾಡಿ. ಆ ಕಮೆಂಟ್ ಓದಿದ ಮೇಲೆ ನಕ್ಕೇ ನಕ್ಕಿನಿ. ಮತ್ತು ಒಂದು ಎರಡು ಮೂರು ಸರಿ ಆ ಕಮೆಂಟನ್ನು ಓದಿಸಿ ಓದಿದಿರಿ ನೋಡ್ರಿ. ಯಾವುದೇ ಒಂದು ವರ್ಡ್ ನಮ್ಮೂ ಕೂಡ ಹಂಗೆ ಆಗ್ತಾವ ಅನಿಸ್ತದ. ಯಾಕಂದ್ರೆ ನಮ್ಮ ಬಿಜಾಪುರ ಭಾಷೆ ಅನ್ರಿ, ಧಾರವಾಡ ಅನ್ರಿ, ಹುಬ್ಳಿ ಅನ್ರಿ, ಕೆಲವೊಂದು ನಾವು ಕ್ಯಾಶುವಲ್ ಆಗಿ ಮಾತಾಡಿರ್ತೀವಿ ನಾವು, ಆದ್ರೆ ನಮ್ಮ ಭಾಷೆಗೆ ಬೇರೆಯವ್ರಿಗೆ ನಗು ಬರ್ತದ ಅಂತಾರಲ್ಲ, ಹಂಗೆ ನನಗೆ ನಿಮ್ಮ ಭಾಷೆಗೆ ನಗು ಬಂತು ನೋಡ್ರಿ. Thanks ಹೇಳ್ತೀನಿ ರೀ ನಿಮ್ಗೆ ನಗ್ಸಿದ್ದಕ್ಕೆ. ಯಾಕಂದ್ರೆ ನಗು ಎಷ್ಟು ಇಂಪಾರ್ಟೆಂಟ್ ನಮ್ಮ ಲೈಫ್ನಾಗ ಅಂತಂದ್ರೆ, ಟಯರ್ಡ್ ಆಗಿದ್ರೂ ಕೂಡ ನಮಗೆ ಮತ್ತೆ ಹೊಳ್ಳಿ ರೀಫ್ರೆಶ್ಮೆಂಟ್ ಮೆಡಿಸಿನ್ ಅಂದ್ರೆ ನಗು ನೋಡ್ರಿ.
ನಗು ಅನ್ನೋದು ಎಷ್ಟೇ
ಅದಕ್ಕೆ ನಮ್ಗೆ ನನಗೆ ರೀಫ್ರೆಶ್ಮೆಂಟ್ ಆಯ್ತು ರೀ ನಿನ್ನೆ. ಇಷ್ಟೊಂದು ಟಯರ್ಡ್ ಆಗಿತ್ತು, ಕೈ ನೋಯಿಸ್ಲಿಗತ್ತಾವ ಅಂತೆಲ್ಲ ಹಿಂಗೆಲ್ಲ ಅನ್ಕೋತ ಕೂತಿದ್ದೀರಿ. ಅವಾಗ ನಿಮ್ಮ ಕಮೆಂಟ್ ಏನದಲ್ಲ ನಿಮಗೆ ಗೊತ್ತಾಯ್ತು ಕಾಣಿಸ್ತದ ನನಗೆ, ಟಯರ್ಡ್ ಆಗ್ಯದ ನಗಸ್ಬೇಕು ಅಂತ ಹಂಗೆ ಹೇಳಿದ್ರಿ ಅಂತ ಅನಿಸ್ತದ. ಅದಕ್ಕೆ ಭಾಳ ನಕ್ಕಿವ್ರಿ ನಾವು. ನಾನು ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೂ ಕೂಡ ಹೇಳಿದೆ, ಅವರು ಎಲ್ಲ ಬಿದ್ದು ಬಿದ್ದು ನಕ್ಕರ್ರಿ. ಮತ್ತು ಅದಕ್ಕೆ ಎಷ್ಟು ನಗು ಅಂದ್ರಿ ಒಂದು ಟಾನಿಕ್ಕು, ಒಂದು ನಗು ಅನ್ನೋದು ರೀಫ್ರೆಶ್ಮೆಂಟ್ ಅಂತ ಹೇಳದೆ. ರೀಫ್ರೆಶ್ಮೆಂಟ್ ಹೆಂಗಂದ್ರೆ ಬರೇ ಮೈಂಡ್ ಮೆಂಟಲಿ ರೀಫ್ರೆಶ್ಮೆಂಟ್ ಅಷ್ಟ ಅಲ್ರಿ, ನಾವು ಹೃದಯಾದ ಹೃದಯಾಳದಿಂದ ಏನು ನಗ್ತೀವಲ್ರಿ, ಮನಸಾರೆ ಏನು ನಗ್ತೀವಲ್ಲ, ಆ ನಗು ಅದಲ್ಲ ಫುಲ್ ಮೆಡಿಸಿನ್ ರೀ. ಒಂದು ಹಾರ್ಟಿಗನ್ರಿ, ಒಂದು ಬ್ಲಡ್ ಸರ್ಕ್ಯುಲೇಷನ್ಕನ್ರಿ, ಒಂದು ನಮ್ಮ ಫೇಸ್ ಮೇಲೆ ಚಾರ್ಮ್ ಅನ್ರಿ, ಕಣ್ಣಿನ ಹೊಳಪನ್ರಿ, ಮತ್ತು ಎಲ್ಲ ಎಲ್ಲದಕ್ಕೂ ರೀ. ಮತ್ತು ಈ ನಮ್ಮ ಫ್ಯಾಟ್ ಅಂತ ಏನದ ಎಕ್ಸ್ಟ್ರಾ ಫ್ಯಾಟ್ ಅದನ್ನು ರೆಡ್ಯೂಸ್ ಮಾಡುವಂಥ ಶಕ್ತಿನೂ ಈ ನಗುವಿಗದ ರೀ. ಅದಕ್ಕೆ ನಗು ಮನಸಾರೆ ನಗಬೇಕ್ರಿ. ಅದಕ್ಕೆ ಸಿಟ್ಟನ್ನು ದೂರ ಮಾಡಬೇಕು, ಮನಸಾರೆ ನಗಬೇಕು. ನಗು ಅನ್ನೋದು ಎಷ್ಟು ಹೆಂಗೆ ನೋಡ್ರಿ, ಎಷ್ಟು ಎಲ್ಲದ್ರೊಳಗೂ ರೀ. ಈಗ ನಾವು ಒಂದೇ ಒಂದು ಅವ್ರದ್ದೊಂದು ನಮ್ಮ ಬ ಹುಬ್ಳಿ ಅಂತೂ ಬಚ್ಚಲ್ ಮನೆ ಆಗ್ಯದ ಅಂತ ಅಂದ್ರಿ, ಆದ್ರೆ ಅದನ್ನ ನಗ್ವಿ, ಆ ನಗುವಿನ ಹಿಂದೆ ಎಷ್ಟೊಂದು ಅರ್ಥ ಅದ ನೋಡ್ರಿ. ಎಲ್ಲ ವರ್ಡ್ಸು ಹಂಗೆ ಇರ್ತಾವ್ರಿ. ನಾವು ಫೈಂಡ್ ಮಾಡ್ಕೋತ ಹೋದಂಗೆಲ್ಲ ಎಷ್ಟು ಅರ್ಥಪೂರ್ಣ, ಅದನ್ನು ಒಂದು ಗುಡ್ ವೇ ಒಳಗೆ ಇರ್ತಾವ, ಹೌದಿಲ್ರಿ? ನೋಡ್ರಿ, ನಿಮ್ಮ ಜೋಡಿ ಮಾತಾಡ್ಕೋತ ನಮ್ಮ ಡಬ್ಬಿಗಳೆಲ್ಲ ಲೈನ್ ಮೇಲೆ ಕೂತು, ಇನ್ನು ಈ ಕಡೆ ಏನವ ಅಲ್ರಿ ವಾಟ್ಗ ಇವೆಲ್ಲ ಏನದ ನಾಳೆ ಮುಂಜಾನೆ ಡಬ್ಬ ಹಾಕ್ತೀನಿ ರೀ. ಈಗ ಟೈಮ್ ಭಾಳ ಆಗ್ಬಿಟ್ಟದ್ರಿ. ಇದನ್ನ ಆ್ಯಕ್ಚುಲಿ ನಾ ಡಬ್ಬ ಹಾಕಿದ್ದೆ ಯಾವಾಗ ಹಾಕಿನಿ ಗೊತ್ತೇನ್ರಿ? ಲೈವ್ ಮುಗಿದ್ಮೇಲೆ ರೀ. ಲೈವ್ ಮುಗಿದೆ ಒಂಬತ್ತು ಹದಿನೈದರ ತನಕ ಲೈವ್ ಮುಗೀತ್ರಿ. ಮುಂದೆ ಎಲ್ಲರೂ ಒಂಚೂರು ಟಿಫನ್ ಮಾಡಿದ್ವಿ, ಮಾಡಿ ಹಂಗೆ ಟಿ ವಿ ನೋಡ್ಕೊತ ಕೂತ್ವಿ. ಹತ್ತುವರೆ ಆಯ್ತು ರೀ. ಅವಾಗ ಇವಿಷ್ಟು ಡಬ್ಬಿ ಇಟ್ಬಿಡ್ತೀನಿ ಅಂತ ತಿಳ್ಕೊಂಡು ಇವೆಲ್ಲ ಡಬ್ಬಿ ಲೈನ್ ಮೇಲೆ ಇಟ್ಟಿನ್ರಿ. ಇನ್ನು ಈ ಕಡೆ ಏನದಲ್ರಿ, ಇವು ಬರೇ ಬೋಗೋಣಿ ಡಬ್ಬ ಹಾಕುದು, ಮತ್ತೇನದ ವಾಟ್ಕ ಬಟ್ಲ ಇವೇನು ಭಾಳ ತಗಂಗಿಲ್ರಿ, ಅದನ್ನೂ ಹತ್ತು ನಿಮಿಷದ ಕೆಲಸ ಅಷ್ಟೇ ರೀ.
ಅದಕ್ಕೆ ನಾಳೆ ಮುಂಜಾನೆನೇ ಡಬ್ಬ ಹಾಕ್ತೀನಿ ರೀ. ಇಷ್ಟದ ನೋಡ್ರಿ ಕೆಲಸ. ಇನ್ನು ಮತ್ತು ನಾಳೆ ಮುಂಜಾನೆಯ ರಂಗೋಲಿಯೊಂದಿಗೆ ನಮ್ಮ ವಿಡಿಯೋ ಸ್ಟಾರ್ಟ್ ಆಗ್ತದ್ರಿ. ಯಾಕಂದ್ರೆ ಇದು ನಿನ್ನೆ ಇನ್ಕಂಪ್ಲೀಟ್ ವರ್ಕ್ ಆಗಿತ್ತು. ಬರೇ ಎಲ್ಲ ಡಬ್ಬಿ ತೆಗ್ದದ್ದು ನಿಮಗೆ ತೋರಿಸಿದ್ದೆ, ಹೊಳ್ಳಿ ವಾಪಸ್ ಡಬ್ಬಿ ಇಟ್ಟಿದ್ದು ನಿಮಗೆ ತೋರಿಸಿರ್ಲಿಲ್ಲ. ಅದಕ್ಕೆ ಅದನ್ನೂ ಒಂದು ವಿಡಿಯೋ ಆಗಲಿ ಅಂತ ತಿಳ್ಕೊಂಡು ವಿಡಿಯೋ ಮಾಡಿ ತೋರಿಸಿನ್ರಿ. ಹೆಂಗ್ರಿ ನಮ್ಮ ಅಡುಗೆ ಮನೆ ಕ್ಲೀನ್ ಆಗ್ಯದೋ ಇಲ್ಲ ನೀವು ಹೇಳಿಲ್ಲ. ಮತ್ತು ನೀವು ಕೂಡ ಕ್ಲಿನಿಕ್ ಪ್ಲಸ್ ಶಾಂಪು ಹಾಕಿ ತೊಳಿತೀರೋ ಅಥವಾ ಸಾಬೂನು ಪುಡಿ ಹಾಕಿ ತೊಳಿತೀರೋ ಕಮೆಂಟ್ ಮಾಡಿ ತಿಳಿಸ್ರಿ, ಮರಿಬೇಡ್ರಿ. ಮತ್ತು ಈಗ ಮುಂಜಾನೆ ನಾಲ್ಕು ಹದಿನೈದು ಆಗ್ಯದ್ರಿ ಟೈಮ್. ಫಸ್ಟ್ ಎದ್ದ ತಕ್ಷಣ ದೇವರಿಗೆ ನಮಸ್ಕಾರ ಮಾಡೋದ್ರಿ, ಕಣ್ತುಂಬ ದೇವ್ರನ್ನ ನೋಡೋದು, ಬೇಡ್ಕೊಳ್ಳೋದ್ರಿ. ಇಷ್ಟು ಆದ ತಕ್ಷಣವೇ ಅರಿಶಿನ ಕುಂಕುಮ ಮತ್ತು ನಮಗೆ ಹಚ್ಕೊಳ್ಳಿಕ್ಕೆ ಅರಿಶಿನ ಕುಂಕುಮನ ಬ್ಯಾರೆನೇ ಇಟ್ಟಿರ್ತೀನಿ ರೀ. ಮತ್ತು ನಿನ್ನೆ ರಂಗೋಲಿ ನಾನು ಲಕ್ಷ್ಮೀ ಹೃದಯ ಮತ್ತು ನಾರಾಯಣ ಹೃದಯ ಹಾಕಿಲ್ರಿ. ಬರೀ ನಾನು ಮಣಿ ಮೇಲೆ ಏನದ ಇದನ್ನು ಚಾತುರ್ಮಾಸ ರಂಗೋಲಿ ಅಷ್ಟೇ ಹಾಕಿ ಆ ಕಡೆ ರೂಮ್ನ್ಯಾಗ ತೆಗೆದಿಟ್ಟಿನಿ ರೀ. ಇಲ್ಲೆಲ್ಲ ತೊಳೆಯೋದು ಇತ್ತಲ್ರಿ. ಈಗ ಬಿಸಿನೀರು ಫಸ್ಟ್ ಎದ್ದ ತಕ್ಷಣ ಬಿಸಿನೀರು ರೀ. ಬಿಸಿನೀರು ಕುಡೋದು ನನ್ನ ಕೆಲಸ ಪ್ರಾರಂಭ ಮಾಡ್ತೀನಿ ರೀ. ಮತ್ತು ಫಸ್ಟ್ ಬಿಸಿನೀರು ಕುಡಿಬೇಕಾದ್ರೆ ಸ್ವಲ್ಪ ಮ್ಯಾಲಿನ ನೀರು ಚೆಲ್ಲೇ ಕುಡಿಬೇಕಂತ್ರಿ. ಏನೋ ಅದೇನೋ ಗೊತ್ತಿಲ್ಲ, ಯಾಕಂತ ರೀಸನ್ ಮಾತ್ರ ಕೇಳಬೇಡ್ರಿ. ಫಾಲೋ ಮಾಡ್ತಿದ್ರೆ ಮಾಡ್ರಿ, ಮಾಡಲಿಲ್ಲ ಅಂದರೂ ಓಕೆ. ನನಗೆ ಹಿಂಗೆ ನಮಗೊಬ್ರು ಹೇಳಿದ್ದದ, ಹಿಂಗಾಗಿ ನಿಮಗೂ ಕೂಡ ನಾ ಹೇಳಿದೆ. ಈಗ ಒಂದು ಎರಡು ಅಥವಾ ಮೂರು ಗ್ಲಾಸು ಬಿಸಿನೀರು ಬೆಚ್ಚಗಿನ ನೀರು ಕುಡಿತೀನಿ ರೀ ಎದ್ದ ತಕ್ಷಣ. ಮತ್ತು ನಿನ್ನೇನು ಟಯರ್ಡ್ ಆಗ್ಯದ, ಇವತ್ತು ಲೇಟಾಗಿ ಏಳಬೇಕು ಅಂತ ಅಂದ್ಕೊಂಡೆ. ಆದರೂ ಮತ್ತು ಲೇಟಾಗಿ ಎದ್ರಿ ಇವತ್ತು ಸ್ಕೂಲು ಮತ್ತು ಎಲ್ಲ ಬಹಳ ಕೆಲಸ ಇರ್ತಾವ್ರಿ. ಅದಕ್ಕೆ ಲೇಟಾಗಿ ಏಳು ಗೋಜಿಗೇನು ಹೋಗ್ಲಿಲ್ಲ ರೀ. ಒಂದು ಹದಿನೈದು ನಿಮಿಷ ಲೇಟಾಗಿ ಎದ್ದೀನಿ ರೀ. ನಾಲ್ಕು ಹದಿನೈದು ಆಗ್ಯದ ಈಗ ಟೈಮು. ನಾನು ಬಿಸಿನೀರು ಕುಡೋದು ನಮ್ಮ ಮನೆಯವ್ರಿಗೆ ಎಬ್ಬಿಸ್ತೀನಿ ರೀ. ನಾನೆಲ್ಲ ಕಸ ಹುಡುಗೋ ತನಕ ನಮ್ಮ ಮನೆಯವರು ಹೊರಗಿನ ಕಸ ಎಲ್ಲ ಮುಗಿಸಿ ಥಳಿ ಹೊಡೆದು ಕೊಟ್ಬಿಡ್ತಾರ್ರಿ. ರಂಗೋಲಿ ಹಾಕ್ಕೊಂಡು ಮುಂದೆ ವಾಕಿಂಗ್ ಹೋಗೋದು ನೋಡ್ರಿ. ಮತ್ತು ಬಿಸಿನೀರು ಯಾವಾಗಲೂ ಮುಂಜಾನೆ ಫಸ್ಟ್ ಏನು ನಾವು ಅಂದ್ರೆ ಬಾಡಿ ಎಲ್ಲ ನಮ್ಮ ಬಾಡಿ ಒಳಗೆ ಏನೂ ಇರಂಗಿಲ್ಲ ರೀ ನೈಟ್ ಹೋಲ್ ನೈಟ್. ಅದಕ್ಕೆ ನೀರೇನು ಫಸ್ಟ್ ನೀರು ಹೋಗ್ತಿರ್ತದ ನಾವು ಸ್ಲೋ ಆಗಿ ಕುಡಿಬೇಕು. ಇನ್ನೇನದ ಅಷ್ಟು ನೀರು ಕುಡಿಯೋದು ಅದಾಯ್ತಂದ್ರಿ. ಮತ್ತು ಏಕಾದಶಿ ಮತ್ತು ಹಬ್ಬ ಹುಣ್ಣಿಮೆ ಇದ್ದಾಗ ಎದ್ದ ತಕ್ಷಣ ನೀರೇನು ಕುಡಿಯಂಗಿಲ್ಲ ರೀ. ದಿನನಿತ್ಯ ಕುಡಿತೀವ್ರಿ. ಆದ್ರೆ ಇವೆಲ್ಲ ಹಬ್ಬ ಹುಣ್ಣಿಮೆ ಇರ್ತಾವೆ ನೋಡ್ರಿ, ಅವಾಗೇನದ ಒಟ್ಟ ಕುಡಿಯಂಗಿಲ್ಲ ರೀ ನೀರು. ಯಾಕಂದ್ರೆ ಪೂಜಾ ಎಲ್ಲ ಇರ್ತದ ಅಂತ ತಿಳ್ಕೊಂಡು ಉಳದ ದಿವ್ಸನ್ಯಾಗ ಮಾತ್ರ ಬಿಸಿನೀರು ಕುಡಿತೀವ್ರಿ. ಈಗ ಈ ಕಡೆ ಸೈಡ್ ಖಾಲಿ ಇಟ್ಟೀನಿ ರೀ ಎಲ್ಲ, ಆಮೇಲೆ ಹಿಂದಾಗಡೆ ಡಬ್ಬ ಹಾಕ್ಕೊಳ್ಳೋದ್ರಿ. ಈಗ ಮುಂಜಾನೆ ಕೆಲಸ ಮುಗಿಸ್ತೀನಿ ರೀ. ಮತ್ತು ಎಲ್ಲ ಕಸ ಹುಡುಕೊಂಡು ಮಾಡಿ ಹೊರಗಡೆ ನಮ್ಮ ಮನೆಯವರು ಎಲ್ಲ ರೆಡಿ ಮಾಡಿ ಕೊಡ್ತಾರೆ, ರಂಗೋಲಿ ಹಾಕ್ಕೊಳ್ಳೋದ್ರಿ.
ಇಷ್ಟು ಮುಂಜಾನೆ ಕೆಲಸ ಭಾಳ ಇರ್ತದ್ರಿ. ಆದ್ರೆ ಹೆಣ್ಮಕ್ಳಿಗೆ ನೋಡ್ರಿ, ನಾವು ಬಿಟ್ಟು ಮಲ್ಕೊಳ್ಳೋ ಹಂಗಿರಂಗಿಲ್ರಿ. ಕೆಲಸ ನಿನ್ನೆ ಭಾಳ ಆಗ್ಯದ ನನಗೆ ಅಂತ ತಿಳ್ಕೊಂಡು ಮಲ್ಕೊಳ್ಳೋ ಹಂಗಿರಂಗಿಲ್ಲ ನೋಡ್ರಿ. ಹೌದಿಲ್ರಿ? ಎಲ್ಲಾರ್ಗು ನಮ್ಮಂಗೆ ಇರ್ತದೆ. ಯಾಕಂದ್ರೆ ಒಂದಿಷ್ಟು ಎಷ್ಟೇ ನೀವು ಬಟ್ಟಿಗೆ ಹಚ್ಚಿರಿ, ಭಾಂಡಿಗೆ ಹಚ್ಚಿರಿ ಅಂದರೂ ಕೂಡ ಕೆಲವು ಕೆಲಸಗಳು ನಮ್ಮವೇ ಅಂತಿರ್ತಾವ್ರಿ. ಅಂದ್ರೆ ನಮಗೇ ಬರೆದಿಟ್ಬಿಟ್ಟಿರ್ತಾವೆ ಕೆಲಸಗಳು. ಅಡಿಗೆ ಏನ್ರಿ, ಈ ಮುಂಜಾನೆ ನಾಲ್ಕು ಗಂಟೆಗೆ ಯಾರು ಎದ್ದು ಕಸ ಹುಡುಕ್ತಾರ್ರಿ ಒಳಗಿಂದು? ಇಲ್ಲಾಂದ್ರೆ ಕಸ ಇರ್ಲಾರ್ದನೆ ಕೆಲಸ ಮಾಡಬೇಕು. ಹಂಗೆ ಅಂದ್ರೆ ಕೆಲವು ಕೆಲಸಗಳು ನಮ್ಮವೇ ಅಂತಿರ್ತಾವೆ. ಅದಕ್ಕೆ ಹೆಣ್ಮಕ್ಳು ಅಂದ್ರೆ ಮನೆಗೆ ಎಷ್ಟು ಜವಾಬ್ದಾರಿಯುತ ಕೆಲಸ ಇರ್ತದೆ. ಮತ್ತು ಒಂದು ಮನೆ ಮುಂದೆ ಬರ್ಬೇಕಂದ್ರೂ ಒಂದು ಹೆಣ್ಣಿನಿಂದಾನೇ ನೋಡ್ರಿ, ಹೌದಿಲ್ರಿ? ಅದಕ್ಕೆ ಹೆಣ್ಮಕ್ಳು ಭಾಳ ಸಹನಶಕ್ತಿ, ಎಲ್ಲಾನು ಸಹನಶೀಲತಾ ಸೀತಾದೇವಿಗೆ ಹೋಲ್ಸ್ಯಾರ. ಎಷ್ಟು ಸೀತಾದೇವಿಗೆ ಎಲ್ಲ ಭೂಮಿ ತಾಯಿಗೆ ಹೋಲ್ಸ್ಯಾರ್ರಿ. ಅಂದ್ರೆ ಎಷ್ಟು ತಾಳ್ಮೆ, ಅಷ್ಟೊಂದು ತಾಳ್ಮೆ ನಮ್ಮಲ್ಲಿಯೂ ಬೇಕು. ಸಿಟ್ಟು ಇರ್ತದ, ಯಾಕಂದ್ರೆ ಉಪ್ಪು ಖಾರ ಎಲ್ಲ ತಿಂತಿರ್ತೀವಿ, ಇರ್ತದ. ಆದ್ರೆ ಅದನ್ನು ತಡೆ ಹಿಡಿಬೇಕು ಅಷ್ಟ ನೋಡ್ರಿ. ಎಲ್ಲರಲ್ಲಿಯೂ ಇರ್ತದ. ಅದನ್ನೇ ನಾವು ಸಿಟ್ಟನ್ನು, ನಮ್ಗೆ ಸಿಟ್ಟು ಬಂದದ್ದನ್ನು ತೋರಿಸಿದ್ವಿ ಅಂತಂದ್ರೆ ಅದು ನಡೆಯಂಗಿಲ್ಲಲ್ರಿ. ಅದಕ್ಕೆ ಹೆಣ್ಮಕ್ಳು ಯಾವತ್ತೂ ಹೊಟ್ಟೆ ಒಳಗೆ ಹಾಕ್ಕೊಂಡೇ ಹೋಗಬೇಕು. ಎಷ್ಟೇ ಸಿಟ್ಟಿದ್ರೂ ನಗು ಮುಖವನ್ನು ಹೊತ್ಕೊಂಡು ಮನೆ ಮುಂದೆ ಬರಲಿಕ್ಕೆ ನಾವು ಒಂದು ಲಕ್ಷ್ಮಿಯಾಗಿರ್ತೀವ್ರಿ. ಅದಕ್ಕೆ ನಮ್ಮಿಂದ ಬಹಳಷ್ಟು ಕೆಲಸಗಳಿರ್ತಾವೆ. ಲಗ್ನ ಆದಮೇಲೆ ಜವಾಬ್ದಾರಿನೂ ಅಷ್ಟೇ ಇರ್ತದೆ. ಅದನ್ನು ನಾವು ಸೀರಿಯಸ್ ಆಗಿ ತೊಗೊಂಡು ಜವಾಬ್ದಾರಿ ಅಂದ್ಕೊಂಡ್ರೆ ಅದು ಕಷ್ಟ. ಅದನ್ನು ಹಂಗೆ ತಿಳ್ಕೊಬಾರ್ದ್ರಿ. ಇದು ನಾವು ಹೆಂಗೆ ಇವತ್ತೊಂದು ಲೆಸನ್ ಮುಗಿಸಿದ್ರಂದ್ರೆ ಇದನ್ನು ಮಾಡಬೇಕು, ನನ್ನ ಕರ್ತವ್ಯ ಅಂತೀವಲ್ಲ, ಹಂಗೆ ಇದು ನಂದದ, ನಮ್ಮದೇ ಅದ, ನನ್ನದೇ ಅದ ಅಂತ ತಿಳ್ಕೊಂಡು ಮಾಡಿದ್ವಿ ಅಂದ್ ಮಾಡಿದ್ವಿ ಅಂದ್ರೆ ಅದಕ್ಕೇನು ಅದು ಟಫ್ ಅನ್ಸಂಗಿಲ್ಲ, ಕಷ್ಟನೂ ಅನ್ಸಂಗಿಲ್ಲ, ಏನೂ ಅನ್ಸಂಗಿಲ್ಲ ರೀ. ಮತ್ತು ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಂಬುದು ಹೇಳ್ರಿ. ಮತ್ತು ಆ್ಯಕ್ಚುಲಿ ಇವತ್ತು ವಾಕಿಂಗ್ ಹೋಗಬಾರ್ದೆ ಅಂತಿತ್ತು ರೀ ನನ್ನ ಮನಸ್ಸೊಳಗೆ. ಮತ್ತು ನಾ ವಾಕಿಂಗ್ ಹೋಗಲ್ಲ ಅಂದ್ರೆ ನಮ್ಮ ಮನೆಯವರು ಮತ್ತೆ ಬಿಡ್ತಾರೇನೋ ಅಂದ್ಕೊಂಡು ಬೇಡ ಬಿಡ, ಡೈಲಿ ಹೆಂಗೂ ಹೋಗ್ತಿರ್ತೀವಿ, ಹೋದ್ರಾಯ್ತು ಅಂತ ತಿಳ್ಕೊಂಡು ವಾಕಿಂಗ್ ಹೋಗಿ ಬಂದೀವ್ರಿ ಇವತ್ತು. ಮತ್ತು ಇವತ್ತಿನ ರಂಗೋಲಿ ನಿಮಗೆಲ್ಲ ಎಷ್ಟು ಇಷ್ಟ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಭಾಳ ಸಿಂಪಲ್ ಆದ ರಂಗೋಲಿ ಹಾಕಿನ್ರಿ. ಮತ್ತು ದೊಡ್ಡ ರಂಗೋಲಿ ಏನು ಹಾಕೋತ ಕೂಡಲಿಲ್ಲ. ಮತ್ತು ಯಾವ್ದಾರ ಯಾವುದೇ ಕೆಲಸ ಮಾಡಬೇಕಾದ್ರೂ ಭಾಳ ಹುರುಪಿರ್ಬೇಕ್ರಿ. ಅಂದ್ರೆ ನಮಗೆ ಮನಸಾಪೂರ್ವಕವಾಗಿ ಮಾಡಿದ್ರೆ ಅದು ತಲೆನೂ ತಾನೇ ಕೆಲಸ ಮಾಡ್ತಾ. ನಾನಾದರೂ ಇವತ್ತು ಮನಸಾಪೂರ್ವಕವಾಗಿ ಮಾಡೀನ್ರಿ, ಬಟ್ ಯಾಕೋ ಇವತ್ತು ಒಂಚೂರು ಟಯರ್ಡ್ ಆದಂಗಾಗಿತ್ತು. ಹೀಗಾಗಿ ನಾನೇನದ ರಂಗೋಲಿ ಕೂಡ ಸಣ್ಣದ ಹಾಕಿನಿ ನೋಡ್ರಿ.
ನಿನ್ನೆ ಲೈವ್ ಬಂದಾಗ ವರಮಹಾಲಕ್ಷ್ಮಿ ಹಬ್ಬದ ರಂಗೋಲಿ ಹೇಳ್ಕೊಡ್ರಿ ಅಂತ ಹೇಳಿರಿ, ಅದನ್ನು ಹಾಕ್ತೀನಿ ರೀ. ಆದಷ್ಟು ಲಘುನೇ ಅಪ್ಲೋಡ್ ಮಾಡ್ತೀನಿ, ಯಾ ನಾಳೆನೇ ಹಾಕಿದರೂ ಹಾಕ್ಬೋದು. ಆದಷ್ಟು ಒಂದು ಈ ವೀಕ್ನ್ಯಾಗ ಒಂದೊಂದು ವಿಡಿಯೋಸ್ ಎಕ್ಸ್ಟ್ರಾ ಬರೋ ಚಾನ್ಸಸ್ ಅದ ರೀ. ಒಂದು ಮುಷ್ಟಿದು ಒಂದು ಹೇಳಿದ್ರಿ, ಶಿವಮುಷ್ಟಿದು, ಅದನ್ನು ನಾನು ಮಾಡ್ತೀನಲ್ರಿ ಇದು ಶಿವಮುಷ್ಟಿದು. ಹೀಗಾಗಿ ಅದನ್ನು ಇವತ್ತು ವಿಡಿಯೋ ಆಗ್ಯದ, ಅಪ್ಲೋಡ್ ಇವತ್ತಾಗ್ತದೋ ನಾಳೆ ಆಗ್ತದೋ ಗೊತ್ತಿಲ್ಲ, ಒಟ್ಟು ಬರ್ತದ್ರಿ. ಈಗೇನದ ಒಂದು ಈ ವಾರದೊಳಗೆ ಒಂದು ಟೂ ತ್ರೀ ವಿಡಿಯೋಸ್ ಎಕ್ಸ್ಟ್ರಾ ಬರ್ತಾವೆ. ವರಮಹಾಲಕ್ಷ್ಮಿ ರಂಗೋಲಿನೂ ಹೇಳ್ತೀನಿ ರೀ. ಇಷ್ಟ ಸಿಂಪಲ್ ಆದ ರಂಗೋಲಿ ಇವತ್ತು ಹಾಕಿನಿ ನೋಡ್ರಿ ನಾನು. ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಈಗ ನೋಡ್ರಿ ಐದು ಗಂಟೆ ಐದು ನಿಮಿಷ ಆಗ್ಯದ್ರಿ ಟೈಮು. ಇನ್ನೇನದ ಚಹಾ ಮಾಡಂದ್ರೆ ತಂಪದ ರೀ ಹವಾ. ಚಹಾ ಮಾಡಂದ್ರೆ ನಮ್ಮ ಮನೆಯವರು ಚಹಾ ಮಾಡ್ತೀನಿ ರೀ. ಯಾಕಂದ್ರೆ ಟೈಮ್ ಅದ ಇನ್ನೂ ಐದೂವರೆಗೆ ಹೋಗ್ತೀವಿ ನಾವು ವಾಕಿಂಗ್. ಐದೂವರೆ ಐದು ಮೂವತ್ತೈದಕ್ಕೆ ವಾಕಿಂಗ್ ಹೋಗಿರ್ತೀವಿ, ವಾಪಸ್ ಆರು ಗಂಟೆಗೆ ಬಂದುಬಿಡ್ತೀವಿ ರೀ. ಒಂದು ಹದಿನೈದು ನಿಮಿಷ ಫಾಸ್ಟಾಗಿ ಹೋಗೋದು, ಹದಿನೈದು ನಿಮಿಷ ಬರೋದು. ಹಿಂಗೆ ಸೂಟಿ ಇತ್ತು ಮತ್ತು ಕೆಲಸ ಭಾಳ ಇರಲಿಲ್ಲ, ಏಕಾದಶಿ ಹಿಂಗೆ ಏನರ ಇತ್ತು ಅಂತಂದ್ರೆ ಸ್ವಲ್ಪ ಒಂದು ಹತ್ತು ನಿಮಿಷ ಅಲ್ಲಿ ಕೂತ್ಕೊಂಡು ಬರ್ತೀವಿ. ಈಗ ನೋಡ್ರಿ, ನಿನ್ನೆ ತುಪ್ಪ ಕಾಯಿಸಿದ್ದೀವಿ ರೀ. ನಿನ್ನೆ ತುಪ್ಪ ಕಾಯಿಸಿದ ಬುಟ್ಟಿ ಒಳಗೆ ಗಸಿ ಎಲ್ಲ ಇರ್ತದಲ್ರಿ, ಅದನ್ನು ಕರಗಿಸಿ ತಕ್ಕೋತೀನಿ ರೀ. ಅದೇ ನೀರೊಳಗೆ ನಾನು ಸಜ್ಜಿಗೆ ಮತ್ತು ಉಪ್ಪಿಟ್ಟನ್ನು ಮಾಡ್ಲಿಕತ್ತೀನಿ. ಮತ್ತು ಆ ಕಡೆ ಸೈಡ ರವೆ ಹುರ್ಕೊಳಕತ್ತೀನಿ. ಇಷ್ಟು ರವೆ ಹುರ್ಕೊಂಡು ದಪ್ಪ ರವೆ ರೀ, ಕೇಸರಿ ರವೆ ಅಂತ ಹೇಳ್ತೀವಲ್ಲ, ಆ ರವೆ ಹುರ್ಕೊಳಕತ್ತೀನಿ. ಈ ರವೆ ಹುರ್ಕೊಂಡು ತಕ್ಕೊಂಡು ಬಿಡ್ತೀನಿ ರೀ. ಈಗ ಇಷ್ಟು ತಕ್ಕೊಂಡು ಒಗ್ಗರಣೆ ಹಾಕ್ತೀನಿ. ಇವತ್ತು ಕೊತ್ತಂಬರಿ ಸೂಡು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಬಿಟ್ಟು ಮತ್ತೇನು ತೊಗೊಂಡು ಬಂದಿಲ್ಲ ರೀ. ವೆಜಿಟೇಬಲ್ಸ್ ಇದ್ದು ಅಂದರೆ ಎಕ್ಸ್ಟ್ರಾ ವೆಜಿಟೇಬಲ್ಸ್ ನಾನು ಉಪ್ಪಿಟ್ಟೊಳಗೆ ಹಾಕಿರ್ತಿದ್ದೆ. ಇವತ್ತೇನು ತಂದಿಲ್ಲ ಅಂತಂದ ಕೂಡಲೇ ಅವನ್ನ ಯಾವೂ ಹಾಕಂಗಿಲ್ಲ. ಹಂಗೆ ಟೇಸ್ಟಿಯಾಗಿ ಒಂದು ಸ್ವಲ್ಪ ತುಪ್ಪ ಹಾಕಿದ್ವಿ ಅಂದ್ರೆ ಭಾಳ ಮಸ್ತ್ ಆಗ್ತದೆ ರೀ. ದಪ್ಪ ರವದ್ದೇ ಇರಲಿ. ಈಗ ನೋಡ್ರಿ, ನೀರು ಕುದಿಸಿಲ್ಲ, ಇವನ್ನ ಸೋಸ್ಕೋತೀನಿ. ದೊಡ್ಡ ಚಾಳ್ನಿ ಅದ ಹೆಂಗು, ಅದೇ ಚಾಳ್ನಿ ಒಳಗೆ ಸೋಸ್ಕೊಂಡು, ಮತ್ತು ಬೆಲ್ಲ ಅಂತೂ ಇದೇ ನೀರೊಳಗೆ ಕರಗಿಸಿ ಇಟ್ಕೊಂಡಾಗ್ಯದ. ಮೊದಲೇ ಒಂದಿಷ್ಟು ನೀರು ಉಪ್ಪಿಟ್ಟಿಗೆ ಹಾಕಲಿಕ್ಕೆ ತೆಗೆದು ಇಟ್ಕೊಂಡೆ. ಉಳಿದ ನೀರೊಳಗೆ, ತುಪ್ಪದ ನೀರೊಳಗೆ ನಾನು ಬೆಲ್ಲ ಆ್ಯಡ್ ಮಾಡಿದ್ದೆ. ಆ ಬೆಲ್ಲದ ನೀರನ್ನು ಸೋಸ್ಕೊಂಡೆ ರೀ. ಅಂದ್ರೆ ತುಪ್ಪ ಎಷ್ಟು ಇರ್ತದ ಎಲ್ಲನೂ ಬಂದ್ಬಿಡ್ತದ. ಮತ್ತು ಹಾಗೆ ಸಜ್ಜಿಗೆನೂ ಟೇಸ್ಟಿ ಟೇಸ್ಟಿ ಸಜ್ಜಿಗೆ ರೆಡಿ ಆಗ್ತದೆ. ಮತ್ತು ಸಜ್ಜಿಗೆನೂ ತಿಂದ್ರೆ ಭಾಳ ಗಟ್ರಿ ಮನುಷ್ಯ. ಮೊನ್ನೆ ಯಾರೋ ಹೇಳಿದ್ರಿ, ಬಿದ್ದದ್ದು ಕೈಯ ಕಾಲ ಭಾಳ ನೋವು ಆಗ್ತಾವಂತ. ದಿನನಿತ್ಯ ಸಜ್ಜಿಗೆ ಒಂಚೂರು ನಾನು ಒಂಚೂರು ಗಟ್ಟಿ ಮಾಡ್ಲಿಕತ್ತೀನಿ ಇವತ್ತು, ಇನ್ನೂ ಒಂಚೂರು ಅಳ್ಳಕ್ಕೆ ಮಾಡಿಕೊಂಡು ನೀವು ಸಜ್ಜಿಗೆ ತಿನ್ರಿ ದಿನನಿತ್ಯ, ಬೋನ್ಸ್ ಎಲ್ಲ ಗಟ್ಟಿ ಆಗ್ತಾವ ಮತ್ತು ಮೈಕೈ ನೋವು ಎಲ್ಲ ಹೋಗ್ತದ್ರಿ. ನೋಡ್ರಿ, ಉಪ್ಪಿಟ್ಟು ಮತ್ತು ಸಜ್ಜಿಗೆ ರೆಡಿ ಆಯಿತು.
ಉಪ್ಪಿಟ್ಟು ಅಂದ್ರೆ ಭಾಳ ಮಂದಿಗೆ ಇಷ್ಟ ಇಲ್ಲ, ಖರೆ ನಮ್ಮ ಮನೆಯೊಳಗೆ ಭಾಳ ಟೇಸ್ಟ್ ಆಗ್ತದ್ರಿ. ಬಂದು ನೀವು ಬಂದಾಗ ಉಪ್ಪಿಟ್ಟೆ ಮಾಡಿಕೊಡ್ತೀನಿ ನೋಡ್ರಿ, ಸಜ್ಜಿಗೆ ಮತ್ತು ಉಪ್ಪಿಟ್ಟು. ಮತ್ತು ಇನ್ನೊಂದು ರೀ, ನಾನು ತುಪ್ಪ ಕಾಯಿಸಿರ್ತೀವಲ್ಲ ಹಿಂದಿನ ದಿವಸ, ಒಂದು ಮೂರ್ನಾಲ್ಕು ದಿವಸ ಕೈ ಬಿಟ್ಟೆ ತುಪ್ಪ ಹಾಕ್ತೀನಿ ರೀ. ನನ್ನ ಮಗಳು ಅದೇನು ಲಿಗತ್ತಿದ್ಲಿ, ಇದಕ್ಕೆ ತುಪ್ಪ ಹಾಕಿದ್ ನೋಡಿ ಎಷ್ಟು ಹಾಕ್ತೀಯ ಅಮ್ಮ ಅಂತ. ಯಾಕಂದ್ರೆ ಫ್ರೆಶ್ ಇರ್ತದಲ್ಲ, ಅದಕ್ಕೆ ತಿನ್ನಲಿ ಅಂಥೇಳಿ ನಾನು ಒಂಚೂರು ಜಾಸ್ತಿನೇ ಹಾಕ್ತೀನಿ ರೀ ಫ್ರೆಶ್ ತುಪ್ಪ. ಮಸ್ತ್ ನೋಡ್ರಿ, ಕುಸುರು ಕುಸುರು ತುಪ್ಪ ಎಷ್ಟು ಮಸ್ತಾಗಿದೆ, ಟೇಸ್ಟಿನೂ ಹಂಗೆ ಇರ್ತದೆ ರೀ. ದಿನನಿತ್ಯ ಒಂದು ಸ್ಪೂನ್ ತುಪ್ಪ ತಿನ್ಬೇಕ್ರಿ, ಇದು ಆರೋಗ್ಯಕ್ಕೆ ಬಹಳ ಚಲೋ. ನೋಡ್ರಿ ಹೆಂಗಾಗ್ಯದ ಟೇಸ್ಟ್ ನೋಡಿ, ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ.
ನೋಡಿದ್ರಲ್ಲ, ಇವತ್ತಂತೂ ಸಿಂಪಲ್ ಆದ ಅಡಿಗೆ ರೀ.
ಸಜ್ಜಿಗೆ ಉಪ್ಪಿಟ.
ಯಾಕಂದ್ರೆ ನಿನ್ನೆ ಎಷ್ಟು ಟಯರ್ಡ್ ಆಗಿವಿ ನಿಮಗೆ ಗೊತ್ತದ. ಆದರೂ ಕೂಡ ಇವತ್ತು ಒಂದಿಷ್ಟು ಅದ ರೀ ಕೆಲಸ ಏನದ, ಮಧ್ಯಾಹ್ನ ಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ನಾಳೆ ಏಕಾದಶಿ ಅದ. ಆಮೇಲೆ ನಿನ್ನೆನೂ ಲೈವ್ ಬಂದಾಗ ಎಷ್ಟೋ ಎಲ್ಲರೂ ಏನೇನೇನೋ ಭಾಳ ಹೇಳಿರಿ. ಶಿವಮುಷ್ಟಿದು ಇವತ್ತ ವಿಡಿಯೋ ಮಾಡೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಹಂಗೆ ನಮ್ಮ ವಿಡಿಯೋಸ್ ನೋಡಿದ ತಕ್ಷಣ ನೋಡಿ ಸುಮ್ಮ ಕೂಡಬೇಡ್ರಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ. ಮತ್ತೇನಾದರೂ ನಮ್ಮ ವಿಡಿಯೋಸ್ ಒಳಗೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಆ್ಯಸ್ ಅ ವೆಲ್ ವಿಷರ್, ನೀವೆಲ್ಲರೂ ನನಗೆ ವೆಲ್ ವಿಷರ್ಸ್, ಅದಕ್ಕೆ ಹಂಗೇನ್ರ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋ ಹಂಗಿದ್ರೆ ನಾನು ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.